ದೇವೇಗೌಡರ ನೆರಳಿಗೆ ಹೋಗಿ ಬದುಕಿದವರು ಯಾರೂ ಇಲ್ಲ. ಪ್ರಧಾನಿ ಮಾಡಿದ್ವಿ, ಮಗ ಸಿಎಂ ಆದ್ರು, ಸೇರಿದ್ದು BJP ಗೆ. ಕೋಲಾರದಲ್ಲಿ ದೇವೇಗೌಡರ ವಿರುದ್ಧ Ramesh kumar ವ್ಯಂಗ್ಯವಾಡಿದ್ದಾರೆ. 3 ಸೀಟ್ನಲ್ಲಿ ಒಂದು ಮಗನಿಗೆ, ಇನ್ನೊಂದು ಮೊಮ್ಮಗನಿಗೆ ಕೊಟ್ಟರು. ಚೆನ್ನಾಗಿ ಬದುಕಿದವ್ರಿಗೇನು ಈ ಗತಿ ಬಂತು ಅಂತ ನನಗೆ ದುಃಖ. ಇರಲಿ, ರೈತನ ಮಗ ಅಂತೇಳಿ ಪ್ರಧಾನಿ ಮಾಡಿದ್ವಿ, ಆತನ ಮಗ ಮುಖ್ಯಮಂತ್ರಿ ಆಗಿದ್ರು. ಇವರು ಸೇರಿದ್ದು ಮಾತ್ರ BJP ಜೊತೆಗೆ. ಒಬ್ಬ ಪ್ರಧಾನಮಂತ್ರಿ, ಒಬ್ಬ ಮುಖ್ಯಮಂತ್ರಿ 3 ಸೀಟುಗಳನ್ನ ತೆಗೆದುಕೊಂಡಿದ್ದಾರೆ ಈ ಬಾರಿ. ಅದರಲ್ಲೂ ಒಂದು ಮಗನಿಗೆ, ಇನ್ನೊಂದು ಮೊಮ್ಮಗನಿಗೆ ಅಂತ ವ್ಯಂಗ್ಯ ಆಡಿದ್ದಾರೆ. ಅಳಿಯನನ್ನ ನಿಮ್ಮ ಲೆಕ್ಕದಲ್ಲಿ ಕೊಡಿ ಅಂತ ಅಲ್ಲಿ ಕಳಿಸಿದ್ರು. ಇವರ ಹಣೆ ಬರಹಕ್ಕೆ ಅವ್ರ ಹತ್ರ ಹೋಗಿ ಸಲಾಂ ಹೊಡಿತಿದ್ದಾರೆ ಅಂತ ಕಿಡಿಕಾರಿದ್ದಾರೆ Ramesh kumar.
ಮುಖ್ಯ ದೇವೇಗೌಡರು ಪಾಪ ಯಜಮಾನರು ನಮ್ಮ ಜೊತೆಯಲ್ಲಿದ್ದರು, ನಾವು ಅವ್ರ ಜೊತೆಯಲ್ಲಿದ್ದರು. ನಮಗೇನು ದುಃಖ ಅಂದರೆ ಚೆನ್ನಾಗಿ ಬದುಕಿದವ್ರಲ್ಲ, ಏನು ಈ ಗತಿ ಬಂತೆ ಅವ್ರಿಗೆ. ಇವ್ರು ಪ್ರಧಾನಮಂತ್ರಿ ಆಗಿದ್ರು, ಅವಾಗ ನಾವೇ ಇದ್ವಿ, ನಾನು ಸ್ಪೀಕರ್ ಆಗಿದ್ದೆ, ಸೀಟ್ ಜಾಸ್ತಿ ಗೆದ್ವಿ. VP Singh ಅವ್ರು ಆಗೋದಿಲ್ಲ ಅಂದರು, ರಾಮಕೃಷ್ಣ ಹೆಗಡೆ ಆಗೋದಿಲ್ಲ ಅಂದರು, ಎಲ್ಲರೂ ಸೇರಿ ಇವ್ರಿಗೆ ಕಟ್ಟಿದ್ರು. ಇರ್ಲಿಪ್ಪ, ಒಬ್ಬ ರೈತನ ಮಗ ಕರ್ನಾಟಕದವನು ಪ್ರಧಾನಮಂತ್ರಿ ಆಗ್ತಾನಂದ್ರೆ ಅದಕ್ಕಿಂತ ಖುಷಿ ಏನಿದೆ ಅಂತ ನಾವು ಎಲ್ಲ ಪ್ರಧಾನಮಂತ್ರಿ ಅಂದರೆ ಪ್ರಧಾನಮಂತ್ರಿನೇ ತಾನೆ. ಆತನ ಮಗನ ಚೀಫ್ ಮಿನಿಸ್ಟರ್, ತಂದೆ ಪ್ರಧಾನಮಂತ್ರಿ, ಮಗ ಮುಖ್ಯಮಂತ್ರಿ. ಸೇರಿದ್ದು ಯಾರ ಜೊತೆಗೆ? BJP ಜೊತೆಗೆ. ಟೋಟಲ್ ಸೀಟ್ ಎಷ್ಟು ಕರ್ನಾಟಕದಲ್ಲಿ ಪಾರ್ಲಿಮೆಂಟ್ಗೆ? 28. 28ರಲ್ಲಿ ಇವ್ರು ತಗೊಂಡಿದ್ದೆಷ್ಟು? ಆಹಾ ಹಾ ಹಾ. ಒಬ್ಬ ಪ್ರಧಾನಮಂತ್ರಿ, ಒಬ್ಬ ಮುಖ್ಯಮಂತ್ರಿ. 28ರಲ್ಲಿ ಕೇಳಿದ್ದು 3, ಅದರಲ್ಲಿ 2 ಯಾರಿಗೆ? ಏಯ್, ಮಗನಿಗೊಂದು ಮೊಮ್ಮಗನಿಗೊಂದು. ಅಳಿಯನಿಗೆ ಕೇಳಿದ್ರು ಅವರೇ, ಇಲ್ಲ ಓವರ್ಲೋಡ್ ಆಗಿದೆ ಬಸ್, ಜಾಸ್ತಿ ಕೊಡೋಕ್ಕಾಗಲ್ಲ ಅಂದ್ರೆ, ಹಂಗಾದ್ರೆ ನಿಮ್ಮ ಲೆಕ್ಕದಲ್ಲಿ ಕೊಡಿ ಅಂತ ಅಲ್ಲಿ ಕಳಿಸಿದ್ರು. ಇವ್ರ ಹಣೆ ಬರಕ್ಕೆ ಅವ್ರ ಹತ್ರ ಹೋಗಿ ಡೊಗ್ಗು ಸಲಾಮ್ ಹೊಡಿತಾ ಇರೋರು ನಮಗೆ ಬಂದು ಹೇಳೋದು, ರೈತರ ಮಕ್ಕಳು ನೀವೆಲ್ಲ JDSಗೆ ವೋಟ್ ಹಾಕ್ರಪ್ಪ, ಪಾಪ ಇದು ರಿಸರ್ವ್ಡ್ ಸೀಟು, ಒಳ್ಳೆ ಹುಡುಗ, ನಮ್ಮ ಹೆಣ್ಮಗಳು ಅವ್ರ ತಾಯಿ ಮಂಗಮ್ಮನವರು ನಮ್ಮೂರ ಹತ್ರ ನೋಡಿ, ಅವ್ರು ಅದೇನು ಸಿಟ್ಟು ನನ್ನ ಮೇಲೆ ಗೊತ್ತಿಲ್ಲ, ಇದಕ್ಕೂ ಬಲಿ ಕೊಡೋಕ್ಕೆ ನಮ್ಮ ಹೆಣ್ಮಗಳ ಮಗನ್ನೇ ತಗೊಂಡಿದ್ದಾರೆ, ಮುಗಿಸಾಕ್ಬಿಟ್ರು ಅವ್ರನ್ನ. ಯಾರು ಅವ್ರ ನೆರಳಿಗೆ ಹೋಗಿ ಬದುಕಿ ಚೆನ್ನಾಗಾದವರಿಲ್ಲ. ಬಹಳ ದೊಡ್ಡ ಮನುಷ್ಯ ಆತ ಕುಮಾರಸ್ವಾಮಿ. ಇಲ್ಲಿಗೂ ಬಂದಿದ್ರಲ್ಲ, ಬಂಗ್ವಾದಿಗೆಲ್ಲ ಬಂದಿದ್ರಲ್ಲ, ಗೊತ್ತಿದೆಪ್ಪ ನಮಗೆ. ಆತ ಹೇಳಿದ, ಕುಮಾರಸ್ವಾಮಿ ಹೇಳಿದ್ದ, ನಾನು ನನ್ನ ಸರ್ಕಾರ ಬಂದ್ರೆ ಎತ್ತಿನೊಳೆ ಆಗೋಕ್ ಬಿಡೋದಿಲ್ಲ. ಹೋಗ್ಲಿ ಬಿಡಪ್ಪ, ಬಿಡಬೇಡ. ಈ ಭಾಗದವರು ಬಂದಿದ್ರಲ್ವಾ ಎತ್ತಿನೊಳೆ ಕೆಲಸ ನೋಡೋದಕ್ಕೆ ನೀವೆಲ್ಲ? ಈ ರಾತ್ರಿ ಹೊತ್ತು ಬಂದು ಕ್ಯಾನ್ವಾಸ್ ಮಾಡಿದ್ರಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.